Hello guys, welcome back to Namratha's Jeevana. So ಇವತ್ತಿನ ವೀಡಿಯೋ ಏನಂದರೆ, ಇವತ್ತು ತಮ್ಮಲೆ ನೋಡಿ ಗೊತ್ತಾಗಿರುತ್ತೆ ನಿಮಗೆ ಇವತ್ತಿನ ವೀಡಿಯೋ ಏನಂತ. ಸೊ ಮನೆಗೆ ಅಷ್ಟು ಒಂದಷ್ಟು ಐಟಮ್ಸ್ ತರಿಸಿದ್ದೆ MEESHO ಮತ್ತು FLIPKARTಇಂದ. ನಾವು ಮೇಜರ್ಲಿ ನಾನು ಆಲ್ಮೋಸ್ಟು ಆನ್ಲೈನ್ನೇ ಪ್ರಿಫರ್ ಮಾಡೋದು ಶಾಪಿಂಗು. ಸೊ ಇಷ್ಟು ಐಟಮ್ಸ್ ಇಷ್ಟು ಐಟಮ್ಸ್ ತರಿಸಿದ್ದೀನಿ. ಸೊ ಒಂದೊಂದಾಗಿ ನೋಡೋಣ ಇವಾಗ ಏನೇನಿದೆ ಅಂತ. ಸೊ ಎಲ್ಲ ಯೂಸ್ಫುಲ್ ಆಗೋ ಐಟಮ್ಸೇ. Excuse me. First item chain ಅಂತೆ ಇದು. ಸೊ ಚಿಕ್ಕ ಐಟಮ್, ಇಲ್ಲಿರೋದು ಹಿಂಗೆಲ್ಲ ಚಿಕ್ಕ ಐಟಮ್. ಸೊ ಇದೇನಪ್ಪ ಅಂದರೆ ವಾಲ್ ಸ್ಟಿಕ್ಕರ್ ಅನ್ಸುತ್ತೆ ಇದು. ಸೊ ಇದು ತುಂಬ ಇಷ್ಟ ಆಯಿತು, ಬಟ್ ಸೈಜು ತುಂಬ ಚಿಕ್ಕ ಅನಿಸ್ತಾ ಇದೆ. ನಾನು ತುಂಬ ದೊಡ್ಡ ಬರುತ್ತೆ ಅಂದ್ಕೊಂಡಿದ್ದೆ, ತುಂಬ ಚಿಕ್ಕ ಅನಿಸ್ತಾ ಇದೆ. ಹೆಂಗಪ್ಪ ಓಪನ್ ಮಾಡೋದು? ಮೇ ಬಿ ಸಿಸರ್ಸ್ ಬೇಕನ್ಸುತ್ತೆ ಇದಕ್ಕೆ. ಓಕೆ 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 ಈ ಥರ ಇದೆ. ತುಂಬ ಕ್ಯೂಟ್ ಅನಿಸ್ತು ನನಗೆ ಇದು. ದೇವ್ರ ಮನೆ, ನಮ್ಮ ದೇವ್ರ ಮನೆಗೆ ಹಾಕೋಣ ಅಂತ ತೊಗೊಂಬಂದು, ದೇವ್ರ ಮನೆಗಾರ ಹಾಕ್ಬೋದು, ಲೈಕ್ ಡೋರ್ ಮೇಲಾರ ಹಾಕ್ಬೋದು. ಸೊ ತುಂಬ ಕ್ಯೂಟ್ ಅನಿಸ್ತು ಒಂದು. ಇದು ಇದು ಕ್ಯೂಟ್ ಆಗಿದೆ. Set of three, set of two ಎಲ್ಲ ಬರುತ್ತೆ. ಸೊ ಹಿಂದ್ಗಡೆ ಹಿಂಗೆ ಕೊಟ್ಟಿರ್ತಾರೆ. ಸೊ ಇದನ್ನು ರಿಮೂವ್ ಮಾಡಿ ಹಾಕ್ಬೋದು. ಸೊ ನೋಡೋಣ ಎಲ್ಲ ಹಾಕೋದು ಅಂತ ನಾವು ಅಮ್ಮನ ಕೇಳಿ ಡಿಸೈಡ್ ಮಾಡಬೇಕು. ಓಕೆ, ಸೆಕೆಂಡ್ ಐಟಮ್ ಇದು. ಇದು ತುಂಬ ತುಂಬ ಯೂಸ್ಫುಲ್ ಆಗಿರೋ ಐಟಮು. ಸೊ ಇದು ಪ್ಯಾಕೇಜಸ್ ಬಂದು ತುಂಬ ದಿನ ಆಯಿತು ವೀಡಿಯೋಸ್ ಮಾಡೋಕ್ಕೆ, ಒಂದೊಂದೇ ಬರ್ತಿತ್ತಲ್ಲ. ಸೊ ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ, ನಾನು ಏನಾದರೂ ಓಪನ್ ಅಲ್ಲೇ ಓಪನ್ ಮಾಡಬೇಕು, ಅದಕ್ಕೆ ಇಲ್ಲಿ ಓಪನ್ ಮಾಡ್ತಿಲ್ಲ. ಸೊ ಆಲ್ರೆಡಿ ಓಪನ್ ಮಾಡಿದ್ದೀನಿ. ಇದೇನಪ್ಪ ಅಂದರೆ ಈ ಥರ ಬಾ ಬೌಲ್ಸ್ ಈ ಥರ ಬುಟ್ಟಿ. ಸೊ ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ನಮ್ಮನೇಲಿ ತುಂಬ ಜಾಸ್ತಿ ಇದೆ ಟ್ಯಾಬ್ಲೆಟ್ಸು. ಸೊ ಟ್ಯಾಬ್ಲೆಟ್ ಇಡೋಕ್ಕೆ ಅಂತಲೇ ಇದನ್ನು ಆರ್ಡರ್ ಮಾಡಿದ್ದೀನಿ. ಸೊ ಯಾವ ಟ್ಯಾಬ್ಲೆಟ್ಸು ಮಿಸ್ ಆಗಬಾರ್ದಲ್ಲ, ಎಲ್ಲರಿಗೂ ಒಂದೊಂದು ಕೊಟ್ಬಿಡೋಣ ಅಂತ. ಸೊ ಇದರಲ್ಲಿ ಏನಾರ ಇಟ್ಕೊಬೋದು, ಡೈನಿಂಗ್ ಟೇಬಲ್ ಮೇಲಾರ ಇಡ್ಬೋದು, ಎಲ್ಲಾರ ಡಿಸೈನಿಂಗ್ ಏನಾರ ಬಳಸ್ಕೊಬೋದು. ಇದು ತುಂಬ ಸೆಟ್ ಆಫ್ ತ್ರೀ ಇದೆ. ಸೊ ಪ್ರೈಸಸ್ ಎಲ್ಲ ಬೇಕೆಂದರೆ ಸ್ಕ್ರೀನ್ಶಾಟ್ ಬೇಕಿದ್ರೆ ಹಾಕಿರ್ತೀನಿ, ಇಲ್ಲ ಹಾಕಿಲ್ಲ ಅಂದರೆ ಕೇಳಿ. ಸೊ ಎಲ್ಲ ಆಲ್ಮೋಸ್ಟ್ ವಿತಿನ್ ಎಲ್ಲನೂ ಟೂ ಹಂಡ್ರೆಡ್ ಕೆಳಗಡೆನೆ. ಇದನ್ನು ಟೂ ಹಂಡ್ರೆಡ್ ಸಮಥಿಂಗ್ ಅನ್ಸುತ್ತೆ, I don't know, screenshot ಹಾಕಿರ್ತೀನಿ. So coming to the next product. So yeah, this one. ಇದು MEESHOಇಂದ ಆರ್ಡರ್ ಮಾಡಿರೋದು. MEESHOಗೂ FLIPKARTಗೂ ಏನು ಅಷ್ಟು ಪ್ರೈಸ್ ಡಿಫ್ರೆನ್ಸ್ ಆಗಲ್ಲ, ಟೆನ್ ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಆಗೋದು. ಸೊ ಇದು ನಮ್ಮ ಮನೆಗೆ ಬೇಕಿತ್ತು.
ಯಾ ಕಟ್ಲರ್ ಇದು. ಕಟ್ಲರಿ ಅಂದರೆ ಸ್ಪೂನ್ ಸ್ಟ್ಯಾಂಡ್ ಇದು. ಸ್ಪೂನ್ಸ್ ಏನಾರ ಇದ್ದರೆ ಹಾಕೊಬೋದು. ತುಂಬ ಕ್ಯೂಟ್ ಅನಿಸ್ತು ನನಗೆ. ಇದಕ್ಕೆ actually two fifty two fifty ಅನ್ಸುತ್ತೆ ಇದಕ್ಕೆ. ತುಂಬ ಚೆನ್ನಾಗಿದೆ, ಮೆಟಲ್ಲು ತುಂಬ ಚೆನ್ನಾಗಿದೆ. ಬೇಕಿ ಬೇಕಿರೋರು ತೊಗೋಬೋದು, ತುಂಬ ಚೆನ್ನಾಗಿದೆ. I don't ಅಂದರೆ ನೀರು ಬಿದ್ಮೇಲೆ ಹೆಂಗಿರುತ್ತೆ, ರಸ್ಟ್ ಆಗುತ್ತಾ ಗೊತ್ತಿಲ್ಲ, ಅದನ್ನ ನೋಡಬೇಕು. ನೀರು ಬೀಳ್ದಂಗೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿದೆ, cute. Okay, so yeah next product ಇದು. ಇದು ತುಂಬ ದಿನದಿಂದ ಅನ್ಕೋತಾ ಇದ್ದೆ ತೊಗೋಬೇಕಂತ. ಇದೇನಪ್ಪ ಅಂದರೆ ಫ್ಲವರ್ ವಾಸ್. ಒಂದು ಹಾಕಿ ತೋರಿಸ್ತೀನಿ. ಸೊ ಹಿಂಗಿರುತ್ತಿದು, ಒಳಗಡೆ ಇದನ್ನು ಕೊಟ್ಟಿರ್ತಾರೆ. ಇದಕ್ಕೆ ಹಿಂಗೆ ಹಾಕ್ಕೊಂಡು ಶೋಕೇಸ್ ಥರ ಇಡಬೇಕು. ಇದು ನಮ್ಮ ಶೋಕೇಸಲ್ಲಿ ಇಡೋಣ ಅಂತ ತರಿಸಿದ್ದೀನಿ, ನೋಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಕ್ಯೂಟಾಗಿದೆ. ಇದು ಒನ್ ಫಿಫ್ಟಿ ಸಮಥಿಂಗ್ ಅನಿಸುತ್ತೆ. ಸೆಟ್ ಆಫ್ ಸಿಕ್ಸ್ ಇದೆ, ಸೆಟ್ ಆಫ್ ಸಿಕ್ಸ್ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇದೆ, ಯಾವ್ದು ಬೇಕಾದ್ರೂ ಹಾಕೊಬೋದು. ಸೊ ಇದಾದಮೇಲೆ ಜೋಡಿಸ್ಬೇಕು. ಸೊ ಅದು ಸಾಧ್ಯ ಆದರೆ ಎಲ್ಲೆಲ್ಲಿ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಪ್ರಾಡಕ್ಟ್, ಎರಡು ಪ್ರಾಡಕ್ಟ್ ಇದೆ. ಸೊ ಇದು ಇದೇನಪ್ಪ ಅಂದರೆ ಇದು ಕಿಚನ್ ಐಟಮ್. ಇದು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಾ ಎಷ್ಟೊಂದು ಇದರಲ್ಲಿ. ಇದು ಕಾಂಬೋ ಇದೆ. So combo two two combo. ಇದಕ್ಕೆ ಒನ್ ಫಿಫ್ಟಿ ರುಪೀಸ್ ಸಮಥಿಂಗ್ ಕಾಂಬೋಗೆ. ಇದನ್ನು ನಾನು ಮೀಶೋಲ್ಲಿ ಆರ್ಡ್ರ್ ಮಾಡಿದ್ದೆ ಅನಿಸುತ್ತೆ, ಮೀಶೋಲ್ಲಿ ಆರ್ಡ್ರ್ ಮಾಡಿದ್ದು. ಹಿಂಗೆ ಬರುತ್ತೆ. ಸೊ ಇದರಲ್ಲಿ ನಾವೇನಾದ್ರು ಟೀ ಪುಡಿ, ಕಾಫಿ ಪುಡಿ, ಸಕ್ಕರೆ ಏನಾರು ಹಾಕೋಬೋದು. ಒಗ್ಗರಣೆಗೆ ಬೇಕಾಗಿರೋ ಸಾಮಾನು ಏನು ಬೇಕಿದ್ರು we can have, I mean we can put here ಅಷ್ಟೇ. ಸ್ಪೂನ್ಸು ಕೊಟ್ಟಿದ್ದಾರೆ, that is too cute. So ನಮ್ಮನೆಗೆ ಇದು ತುಂಬ ಮುಖ್ಯವಾದ ವಸ್ತು. ಇದು ಎಷ್ಟಿದ್ರು ಅಂದರೆ ಟೀ ತುಂಬ ಕುಡಿಯೋದ್ರಿಂದ ಬೇಕೇ ಬೇಕು. ದೊಡ್ಡ ದೊಡ್ಡ ಪಾತ್ರೆ, I mean ದೊಡ್ಡ ದೊಡ್ಡ ಇದರಲ್ಲೆಲ್ಲ ಇಟ್ಟರೆ ಅದನ್ನು ಇಟ್ಕೊಳಕ್ಕಾಗಲ್ಲ ಅದಕ್ಕೆ. ಸೊ ಯಾ ಇವೆಲ್ಲ ಇವಾಗ ಅರೇಂಜ್ ಮಾಡಬೇಕು. ಹಿಂಗಿದ್ರು ಸಂಕ್ರಾಂತಿ ಹಬ್ಬ ಎಲ್ಲ ಕ್ಲೀನ್ ಮಾಡ್ತಾಯಿದ್ರಲ್ಲ, ಸೊ ಅದ್ರ ಜೊತೆಗೆ ಇದನ್ನು ಎಲ್ಲ ಹಾಕಿಟ್ಟೋಣ ಅಂತ ಮಾಡಿದ್ದು. So coming to our last and final product of the day is the cutest. Yes, ಇದು ಇದೇನಪ್ಪ ಅಂತ ಗೆಸ್ ಮಾಡ್ತಿದ್ರೆ ಇದು fruit bowl, fruit basket. Cute ಅಲ್ಲ, ಆ್ಯಪಲ್ ಥರ ಇದೆ. ಸೊ ಫ್ರೂಟ್ಸ್ ನಮ್ಮನೇಲಿ ಅಂದರೆ ಅಲ್ಲಲ್ಲೇ ಇಡ್ ಇಡೋದ್ರಿಂದ ಎಲ್ಲಿ ಯಾರ ಮನೇಲಿ ಆದರೂ ಅಷ್ಟೇ ನೊಣಗಳು ಬರುತ್ತೆ. ಸೊ ಇದ್ರಲ್ಲಿ ಹಾಕಿಟ್ರೆ ನೊಣ ಬರಲ್ಲ ಅನ್ನೋ ಗೆಸ್ ಮೇಲೆ ತಂದಿದ್ದಿ ತರಿಸಿದ್ದೀನಿ. ಸೊ ನೋಡೋಣ, ಇದನ್ನು ಡೈನಿಂಗ್ ಟೇಬಲ್ ಮೇಲೆ ಇಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಹೆಂಗೆ ಕಾಣಿಸುತ್ತೆ ಡೈನಿಂಗ್ ಟೇಬಲ್ ಮೇಲೆ. ಇದ್ರ ಮೇಲೆ ಇದ್ರೊಳಗಡೆ ಏನು ಬೇಕಾದ್ರೂ ಫ್ರೂಟ್ಸ್ ಅಂತಲ್ಲ, ಏನು ಬೇಕಾದ್ರೂ ಇಡ್ಬೋದು. ಬಟ್ ಇದು ಇದು ನೋಡಿದ್ರೆ ಆ್ಯಪಲ್ ಥರ ಇದೆ, ತುಂಬ ಕ್ಯೂಟಾಗಿದೆ ಅಲ್ಲ.
And worth price, hundred and something price ಇದು. ಇದು ಮೆಟಲ್ದು, ಸೊ ಮೆಟಲಲ್ಲಿ ಬರುತ್ತೆ. ನಾನು ಪ್ಲಾಸ್ಟಿಕಲ್ಲಿ ಬರುತ್ತೆ ಅಂದ್ಕೊಂಡೆ, ಇಲ್ಲ ಪರವಾಗಿಲ್ಲ, ಮೆಟಲಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಇದೆ. ಇಲ್ಲಿರೋ ಆಲ್ಮೋಸ್ಟ್ ಪ್ರಾಡಕ್ಟ್ ಎಲ್ಲ ವರ್ತ್ ಪ್ರೈಸ್. ಸೊ ಯಾವುದೂ ಜಾಸ್ತಿ ಕೊಟ್ಟೆ ಅಂತ ಯಾವುದಕ್ಕೂ ಅನಿಸ್ತಾ ಇಲ್ಲ. ಸೊ ಇದು ಬೆಸ್ಟ್ ಬೈ ಅನ್ಸುತ್ತೆ ನನಗೆ. ತುಂಬ ಹೆವಿನೂ ಇದೆ, ಬೆಸ್ಟ್ ಬೈ ಪ್ರೈಸಿಗೆ. ಆ್ಯಂಡ್ ಇದು ಅಷ್ಟೇ ಬೆಸ್ಟ್ ಬೈಯೇ, ತುಂಬ ಕ್ವಾಲಿಟಿನೂ ಸೂಪರ್ ಆಗಿದೆ ಇದು. ಓಕೆ, ಸೊ ಇದ್ರ ಇದ್ರದ್ದು ಯಾವ್ದಾರ ಲಿಂಕ್ ಬೇಕಿದ್ರೆ ಕೇಳಿ, ಕಳಿಸ್ತೀನಿ. ಸೊ ಇದ್ರಲ್ಲಿ ನಿಮ್ಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ಸೊ ಹಿಂಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ, ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. So yeah, hope you like this video and thank you so much. Have a nice day. Bye.